ಹಲೋ, ರೆಡಿಯಾಗಿ ಎಲ್ಲಿಗೆ ಹೊರಟಿದ್ದೀವಿ ಅಂತ ನೋಡ್ತಿದ್ದೀರಾ? ಬನ್ನಿ ನೋಡೋಣ ಎಲ್ಲಿ ಹೋಗ್ತಿದ್ದೀವಿ ಅಂತ.
ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಗೊತ್ತು. Welcome back to my YouTube channel. Actually ನಾನು ಇಲ್ಲಿ ಡೆಲ್ಲಿಗೆ ಬಂದಿದ್ದೀನಿ ಅಣ್ಣನ ಮನೆಗೆ. ಹಾಗಾಗಿ ಶಾಪಿಂಗ್ ಹೋಗ್ತಾ ಇದ್ದೀವಿ. ನಾನು ನಾನು ಮತ್ತೆ ಅಕ್ಕ. ಆಯಳೆ
ಹಾಯ್.
ಅಣ್ಣ, ಅಕ್ಕನ ಮಗ ಇರು.
ಹಾಯ್, ನಾವು ಸರೋಜಿನಿ ನಗರ್ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ ಈಗ.
ಹಾಯ್. ಹ್ಮ್ ನೋಡ್ರಲ್ಲ ಯಾರ್ಯಾರು ಹೋಗ್ತಾ ಇದೀವಿ ಅಂತ. ಅಲ್ಲಿ ಆಕ್ಚುಲಿ ಏನೇ ಶಾಪಿಂಗ್ ಮಾಡ್ತೀವಿ ಅಂತ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಏನೇನು ತಗೊಳ್ತೀವಿ ಏನೇನು ಬಿಡ್ತೀವಿ ಅಂತ. ತುಂಬಾ ಚೀಪಾಗಿ ಸಿಗುತ್ತಂತೆ, ಅದಕ್ಕೆ ಹೇಳ್ತಾ ಇದ್ರು. ಅದಕ್ಕೆ ಅದಕ್ಕೆ ಮಗಳು. ಹಾಗಾಗಿ ಅಲ್ಲಿ ಹೋಗ್ತಾ ಇದೀವಿ. ಡ್ರೆಸ್ ಎಲ್ಲ ಚೆನ್ನಾಗಿದೆಯಂತೆ, ಹೋಗ್ತಾ ಇದೀವಿ. ಆಮೇಲೆ ನನ್ನ ಜೊತೆಗೆ ರೀಲ್ಸ್ ಮಾಡ್ತಿದ್ನಲ್ಲ, ನಿಮ್ಮ ಮಗನ ನಿಮ್ಮ ಮಗನ ಅಂತ ಕೇಳ್ತಿದ್ರಿ. ಇವಾಗ ಇಂಟ್ರೊಡ್ಯೂಸ್ ಮಾಡ್ಕೊಟ್ಟಿದ್ದೀನಿ ಯಾರ ಮಗ ಅಂತ ಗೊತ್ತಾಯ್ತಾ? ಅಕ್ಕನ ಮಗ, ಒಂಥರ ನಂದು ಮಗನೇ, ಅಕ್ಕನ ಮಗ, ಆ ಇವ್ರ ಮಗನೇ.
ನಮ್ಮ ಮಗನೇ.
ಆಕ್ಚುಲಿ ಸರೋಜಿನಿ ಮಾರ್ಕೆಟ್ ಅಲ್ಲಿ ತುಂಬಾ ಜನ ಕೇಳಿದೆ ನಾನು, ಸಖತ್ತಾಗಿದೆ ಅಂತ ಹೇಳ್ತಾ ಇದ್ರು. ನಾವು ನೋಡಿರ್ಲಿಲ್ಲ. ಹಾಗಾಗಿ ಅಣ್ಣ ಮನೆಗೆ ಬಂದಿದ್ವಲ್ಲ, ಅಣ್ಣನ್ ಕೇಳ್ದಿ ತುಂಬಾ ಚೆನ್ನಾಗಿದೆ, ಹೌದು ನಾನು ತಗೊಂಡಿದ್ದೀನಿ ಅಂತ, ಮಕ್ಳಿಗೆಲ್ಲ ತಗೊಂಡಿದ್ದೀನಿ ಅಂತ ಹೇಳಿದ್ರು. ಅದಕ್ಕೇನು ಕೂಡ ಹೇಳಿದ್ರು. ಹಾಗಾಗಿ ನಾವು ತಗೊಳ್ಳೋಣ ಅಂತ ಹೋಗ್ತಾ ಇದ್ವಿ. ಆಕ್ಚುಲಿ ಮತ್ತೆ ಇನ್ನೊಂದು ಯೂಟ್ಯೂಬ್ ಅಲ್ಲಿ ಕೂಡ ನೋಡಿದ್ದೀನಿ ನಾನು, ಸುಮಾರು ಮಾರ್ಕೆಟ್ ಅಲ್ಲಿ ಈ ತರ ಚೀಪ್ ಅಂಡ್ ಬೆಸ್ಟ್ ಸಿಗುತ್ತೆ, ಹೋಗಿ ಟ್ರೈ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ಟ್ರೈ ಮಾಡೋಣ ಅಂತ ಹೋಗ್ತಾ ಇದ್ವಿ. ಅಣ್ಣ ಶಾಪಿಂಗ್ ಮಾಡಿರೋದ್ರಿಂದ ಅವನ್ನೇ ಕೇಳೋಣ ಬನ್ನಿ ಹೇಗಿರುತ್ತೆ ಹೇಳ.
ನಾವು ಪ್ರತಿ ಸಲ ಹೋದಾಗ ಒಂದು ಪ್ರತಿ ತಿಂಗಳು ಒಂದ್ಸಲ ಮಾರ್ಕೆಟ್ಗೆ ಹೋಗ್ತಾ, ಸರೋಜಿನಿ ಮಾರ್ಕೆಟ್ ಹೋಗ್ತಾ ಇದೀವಿ. ಯಾಕಂದ್ರೆ ಅದು ಐವತ್ತು ನೂರು ಇನ್ನೂರಕ್ಕೆಲ್ಲ ಒಳ್ಳೊಳ್ಳೆ ಬಟ್ಟೆ ಸಿಗ್ತೈತೆ. ಒಂದ್ಸಲ ಹಾಕೊಂಡು ಟ್ರೈ ಮಾಡೋದು, ಒಂದ್ಸಲ ಎರಡು ಸಲ ಹಾಕೊಂಡು ಟ್ರೈ ಮಾಡೋದು, ಆಮೇಲೆ ಯಾರಿಗಾರು ಕೊಟ್ಬಿಡೋ ಆ ಥರ ಮಾಡ್ತಾ ಇದ್ದೀವಿ. ಬಟ್ ಬಟ್ಟೆಗಳು ಚೆನ್ನಾಗಿ ಸಿಗ್ತೈತೆ ಅಲ್ಲಿ.
ಬೆಂಗಳೂರಿಗೆ ಇಲ್ಲಿಗೆ ಎಷ್ಟು ಡಿಫ್ರೆನ್ಸ್ ಇರ್ಬೋದು?
ಬೆಂಗ್ ಬೆಂಗಳೂರಿಗೂ ಇಲ್ಲಿಗೂ ಅಲ್ಲಿ ಐನೂರು ರೂಪಾಯಿ ಅಂದ್ರೆ ಇಲ್ಲಿ ಹಂಡ್ರೆಡ್ ರುಪೀಸ್ ಸಿಗ್ತೈತೆ ಬೆಂಗಳೂರು ಡೆಲ್ಲಿಲಿ, ಅಂದ್ರೆ ಸರೋಜಿನಿ ಮಾರ್ಕೆಟಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ವೆಯ್ಟ್ ಮಾಡಿ ತಗೋಬೇಕು, ಸ್ವಲ್ಪ ನೋಡ್ಕೊಂಡು ನಾವು ತಗೋಬೇಕು. ಹೋದ ತಕ್ಷಣ ತಗೊಬಿಡೋದಲ್ಲ, ಸುತ್ತ ಹಾಕ್ಬೇಕು ಪೂರ್ತಿ. ದೊಡ್ಡ ಮಾರ್ಕೆಟ್ ಸ್ವಲ್ಪ ಅದು ಸುತ್ತ ಹಾಕ್ಬೇಕು. ಅದನ್ನ ಸುತ್ತ ಹಾಕೊಂಡು ನೋಡ್ತಾ ಇದ್ರೆ ಒಳ್ಳೊಳ್ಳೆ ಬಟ್ಟೆಗಳು ಸಿಗ್ತೈತೆ, ಒಳ್ಳೊಳ್ಳೆ ಚಪ್ಪಲಿಗಳು, ಶೂಗಳು, ಏನು ಸರ ಆ ಥರ ಎಲ್ಲ ಚೆನ್ನಾಗಿ ಸಿಗ್ತೈತೆ. ಒಂದ್ಸಲ ನೋಡ್ಬೇಕು ಅದನ್ನ. ನಾನು ಹೋದ ತಕ್ಷಣ ಅಲ್ಲಿ ಅಲ್ಲೆಲ್ಲ ಒಂದು ಅಂಗಡಿ ಸಿಕ್ತು ಅಂತ ತಗೊಂಡ್ಬಿಡೋದಲ್ಲ, ಎಲ್ಲ ಸುತ್ತ ಹಾಕಿ ನೋಡಿದ್ರೆ ಗೊತ್ತಾಗ್ತೈತೆ ನಿಮ್ಗೆ ಎಲ್ಲಿ ಸಿಗ್ತದೆ ಎಲ್ಲಿ ಬಿಡ್ತೈತೆ ಅಂತ.
ಒಂದಿದೆ ಅಂತ ನಮ್ಮ ಅಕ್ಕ ಎಷ್ಟು ಬ್ಯಾಗ್ ತಂದಿದ್ದಾಳೆ ಅಂತ ಇಲ್ಲ, ನಿನ್ ಬ್ಯಾಗ್ ತಂದಿರೋದು ಶಾಪಿಂಗ್
ಬ್ಯಾಗ್ಗಳೆಲ್ಲ ಹಿಂದೆ.
ಇಲ್ಲಿ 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 ಇಲ್ಲಿ
ಮಾಡಕ್ಕೆ ಸಿಕ್ಕಾಪಟ್ಟೆ ಎರಡು. ಹಾ ನೋಡಿ ಯಾವ ತಗೊಂಡಿದ್ದಾಳೆ, ಇಲ್ಲೊಂದು ಒಳಗಡೆ ಒಂದು, ಡಿಕ್ಕಿಲೊಂದು, ಇಲ್ಲೊಂದು ಹ್ಯಾಂಡ್ ಬ್ಯಾಗು ಸಿಕ್ಕಾಪಟ್ಟೆ ತಗೊಂಡ್ ಹೋಗ್ತಾ ಇದೀವಿ.
ಒಳಗಡೆ ಎಲ್ಲವೇ.
ಆ ಕಡೆ ಏನೇನು ಶಾಪಿಂಗ್ ಮಾಡ್ಕೊಬೋದಿವೋ ಗೊತ್ತಿಲ್ಲ. ಆ ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ, ಅಣ್ಣ ಇನ್ನೊಂದು ಒಳಗಡೆ ಬ್ಯಾಗ್ ಅಂತ ಹಾಕೊಂಡ್ಬಂದಿದ್ದಾನೆ.
ಹ್ಮ್
ತೋರ್ಸು. ನೋಡಿದ್ರ, ಶಾಪಿಂಗ್ ಅಂತೂ ಇವತ್ತು ಮಸ್ತಾಗಿ ಮಾಡ್ಕೊಂಡ್ ಬರ್ತೀವಿ ಅಂತ ಅನ್ಕೊಂಡಿದೀವಿ. ನೋಡೋಣ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ.
ಓಪನ್ ಅಂಟಿಲ್ ಏಳು ಗಂಟೆವರೆಗೆ ಅಷ್ಟೇ ಓಪನ್, ಬೇಗ ಹೋಗ್ಬೇಕು. ಅದಕ್ಕೆ ಹೇಳೋದು ನೋಡಿ, ಬೇಗ ರೆಡಿ ಆಗ್ರಿ ಅಂತ ನಿಮ್ಮನ್ನ. ಅಯ್ಯೋ ಹ್ಮ್
ಏಳು ಗಂಟೆವರೆಗೂ ಓಪನ್ ಇರುತ್ತಾ?
ಇನ್ನ ಐವತ್ತೊಂದು ನಿಮಿಷ ಬೇಕು ಹೋಗ್ಬೇಕು, ಒನ್ ಅವರು.
ಹೌದಾ? ಇವಾಗ ಎಷ್ಟು? ಫೈವ್ ಓ ಕ್ಲಾಕ್, ಸಿಕ್ಸ್ಗೆ ಹೋಗ್ತೀವಿ. ಮಂದ ಒಳ್ಳೇದಾಯ್ತು, ಬಿಸಿಲಿರಲ್ತು.
ಇನ್ನೂ ಒಂದು ನಿಮಿಷ ಟ್ರಾಫಿಕ್ ಹೋಗೋಣ ಹಂಗಾದ್ರೆ.
ಹೇಳೋ ಎಕ್ಸ್ಪೀರಿಯನ್ಸ್ ಹೆಂಗೆ ಕಾಣಿಸ್ತಿದೆ ಡೆಲ್ಲಿ ಡೆಲ್ಲಿ ಬೆಂಗಳೂರು ಡಿಫ್ರೆನ್ಸ್ ಏನು?
ಇಲ್ಲ, ಆಕ್ಚುಲಿ ಇಲ್ಲೇ ಜಾಸ್ತಿ, ಬಟ್ ಏನೋ ಮಧ್ಯಾಹ್ನ ಅಂತ ಫ್ರೀ ಇದ್ದೀವಿ.
ಇಲ್ಲಿ ನ್ಯೂ ಡೆಲ್ಲಿ ಇದು ಓಲ್ಡ್ ಡೆಲ್ಲಿಗೆ ಹೋದ್ರೆ ಇಲ್ಲೂ ಹಂಗೆ ಇರ್ತೈತೆ. ನ್ಯೂ ಡೆಲ್ಲಿ ಪರವಾಗಿಲ್ಲ,
ಆದ್ರೆ ಆದರೆ ಅಲ್ಲಿ ಬ್ಯಾಂಗ್ಳೂರಲ್ಲಿ ಹೈವೇಸಲ್ಲೂ ಟ್ರಾಫಿಕ್ ಆಗುತ್ತೆ, ಇಲ್ಲೇನಂಗಿಲ್ಲ. ನಾ ಮೊನ್ನೆ ತಾನೇ ನೈಸ್ ರೋಡಲ್ಲಿ ಹೋಗಿದ್ದೆ ಬ್ಯಾಂಗ್ಳೂರಲ್ಲಿ, ಅಲ್ಲೇ ಒಂದು ಅರ್ಧ ಗಂಟೆ ಟ್ರಾಫಿಕಲ್ಲೇ ಮೂವ್ ಆಯಿತು. ಇಲ್ಲೆಲ್ಲ ನಾರ್ಮಲ್ ರೋಡು, ಆರಾಮಾಗಿ ಪೀಸಾಗಿ ಆರಾಮಾಗಿ ಹೋಗ್ಬೋದು.
ನೋಡಿ, ಜಾಮ್ ಸ್ಟಾರ್ಟ್ ಆಯ್ತಲ್ಲ.
ಜಾಮ್ ಇಲ್ಲ, ಸಿಗ್ನಲ್ ಬಿದ್ದೈತೆ, ಸೀದಾ ಹೋಗ್ರು ಜಾಗ ಬಿಡುತ್ತಲ್ಲ, ಎಲ್ಲ ರೈಟ್ಗೆ ಹೋಗೋ ನಿಂತ್ಕೊಬಿಟ್ಟು ಗಾಡಿಗಳು.
ಹಾಂ,
ಟೂ ವೀಲರ್ ಎಲ್ಲಿಂದ ಎಲ್ಲಿಗೆ ಹೋಯ್ತಾನೆ ಇವನು, ಎಲ್ಲಿಂದ ಎಲ್ಲಿಗೆ ಹೋಗ್ತಾನೆ.
ನೋಡಿದ್ರೆ ಇದು ಹೀರೋ ಹೋಂಡಾ ಬೈಕ್ ಐತೆ ಡೆಲ್ಲಿಲಿ, ಹಳೆ ಮಾಡಲ್. ಎಲ್ಲ ಐತದ, ಮಿಸ್ ಆಯ್ತಾ? ಆಯ್ತು, ಫಾಸ್ಟಾಗಿ ಹೋಗ್ಬಿಡು.
ಫಸ್ಟ್ ಗೇರಲ್ಲಿ ಹಾಕ್ಬಿಡೋದು, ಸೆಕೆಂಡ್ ಗೇರ್ ರೈಟ್ ಬಾ.
ಸಿಕ್ಕಾಪಟ್ಟೆ ಕ್ರೌಡ್ ಇದೆಲ್ಲ
ಅಲ್ಲಿ ಹಂಗೆ ಒಂಚೂರು ಮುಂದೆಲ್ಲ ಆ ಕಡೆ ಈ ಕಡೆ ಎರಡು ಕಡೆ ತಗೊಂಡು ರೈಟಲ್ಲಿ
ಮಾಡಿದೆ ನಾನು. ಅದಕ್ಕೆ ಎಲ್ಲ ಹುಷಾರಾಗ್ಬಿಟ್ಟೆ ನಾನು. ಯಾಕೆ ಬೇಕು ಸವಾಸ?
ಸಾಡೆ ತೀನ್ ಸೌ ಮುನ್ನೂರೈವತ್ತು ರೂಪಾಯಿ
ಏ ನಾವ್ ಇಸ್ಕೊಳಲ್ಲ ಡಿಮಾರ್ಟ್.
ಹ್ಞೂ,
ಏ ಕೊಟ್ಬಿಟ್ಟು ಒಂದು ಫಿಫ್ಟಿ ಅಂತ ನಿಮಗೆ ನೂರು ರೂಪಾಯಿ ಮಾಡಿದ್ರು. ಹಂಡ್ರೆಡ್ ರುಪೀಸ್ ಕೊಡ್ತೀನಿ ತಗೋತೀಯಾ?
ಏ ಬೇಡ, ಇದೆ ಮನೇಲಿ.
ಮತ್ತೆ ಒಂದು ಫಿಫ್ಟಿ ಅಂತ ಕೇಳ್ತಾ ಇದ್ದೆ, ಕೇಳ್ಬಿಟ್ಟು ತಗೊಂಡು ತಗೊಂಡು ಹೋಗ್ಬೇಕು.
ಇಲ್ಲ, ಅದು ಸುಮ್ಮನೆ ಕೇಳಕ್ಕೆ, ಅವಳು ತಿಳ್ಕೊಳಕ್ಕೆ. ನಾನು ಚಿನ್ನ ತಗೊಂಡಿದ್ದೀನಿ ನೂರ ಎಂಬತ್ತು ರೂಪಾಯಿ.
ನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾ ಇಲ್ವ ಅವನು? ನೋಡಿ, ಯಾವ್ದಾದ್ರು ಟ್ರ್ಯಾಕ್ ಪ್ಯಾಂಟ್ ಬೇಕಾ ಚಿಂಟುಗೆ ಅಂತ.
ಆಯ್ತು, ತಗೊಂಡೆ ಅಲ್ವಾ ನಾನು ಅಲ್ಲಿ ಇದ್ರಲ್ಲಿ.
ನೂರು ರೂಪಾಯಿ ಅಷ್ಟೇ ನಿಮ್ಗೆ ತಗೋ.
ನಾನು ರಿಲಯನ್ಸ್ ಮನೆ ತಗೊಂಡಿದ್ದೀನಿ ಎಂಟುನೂರು ರೂಪಾಯಿ ಕೊಟ್ಟು.
ಅದೇ ಹೇಳಿ, ನೀವು ಏನು ತಗೋಬೇಕು ಒಂದು ಎರಡು ಮೂರು ಹಾಕಬೇಕು, ಬಿಸಾಕ್ತಾ ಇರ್ಬೇಕು.
ಬಿಸಾಕ್ತಾ ಇರ್ಬೋದು.
ಅದಕ್ಕೆ ಹೇಳಿದೆ ಬಟ್ಟೆಗಳು ತಕ್ಕ ಕಡಿಮೆ ತಗೊಬನ್ನಿ ಆ ಕಡೆಯಿಂದ ಈ ಕಡೆ ತುಂಬ್ಕೊಂಡು ಹೋಗೋರಿ ಅಂತ.
ಜೀನ್ಸ್ ತಗೋ, ಶರ್ಟ್ಗಳು ಇಟ್ಕೋ, ನೋಡ್ತೀನಿ, ಚೆಕ್ ಮಾಡಿ. ಇವು ನೋಡು,
ಮಾತಾಡ ಹಂಗೆ
ಏನ್ ಮಾಡ್ತಾ ಇದ್ವಿ
ರೆಕಾರ್ಡ್ ಆಗ್ತೈತೆ.
ಇದೆಲ್ಲ? ನಾವು ಇವಾಗ ಮಾಲಲ್ಲಿ ಒಂದು eight hundred nine hundred rupees ತಗೊಂಡಿರ್ತೀವಿ.
ಹಾಂ ಹಾಂ ಅಷ್ಟೇ.
ಇದು ಹಂಡ್ರೆಡ್ ರುಪೀಸ್ ಅಂತ ಇದೆ.
ಇಲ್ಲ
ಚೌಕಾಸಿನ
ಕೇಳಿ ನೋಡಬೇಕು, ಬೇಕು ಯಾವ್ದು ಬೇಕು ತಗೋ ಒಂಚೂರು ರೆಕಾರ್ಡ್ ಮಾಡ್ತಾರೆ.
ಅಲ್ಲ, ಸುಮ್ಮನೆ ನೋಡಿದೆ.
ಯಾವ್ದು ಬೇಕಾಗ್ತದೆ
ಬಾ, ಎಲ್ಲ ಒಂದೇ ಕಡೆ
ಇದು ನೋಡು, ಚೆನ್ನಾಗಿದೆ ಇದು. ಚೆನ್ನಾಗಿದೆ, ಚೆನ್ನಾಗಿದ್ಯಾ?
ಎರಡು ಚೆನ್ನಾಗೈತೆ.
ಬೇಡ ಬೇಡ.
ರೆಡ್ ಜಾಸ್ತಿ ರೆಡ್ ಆಯ್ತು, ಆದ್ರೆ ಚೆನ್ನಾಗಿದೆ ಮಾತ್ರ ಡಿಸೈನು.
ನಿಮ್ಮ ಜಿಮ್ನವ್ರಿಗೆಲ್ಲ ಒಂದು ತಗೊಂಡೋಗಿ ಹೋಗ್ಬಿಡಕ
ಆದ್ರೆ ನೆಕ್ಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ನೀವು ಹಂಡ್ರೆಡ್ ರುಪೀಸ್ ಅಂತ ರೇಗಿಸ್ಬಾರ್ದು, ಆಯ್ತಾ?
ನಾನು ನನ್ನ ಫ್ರೆಂಡ್ಗೆ ಏನಾದರೂ ತೊಗೊತೀನಿ.
ತಗೊಳ್ಳಿರುವ ಆಮೇಲೆ ಇನ್ನೂ ಒಳಗಡೆ ಆ ಕಡೆ ಸುತ್ತಾಕ ಬರೋಣ ಬಾ.
ಹಾಂ ಹಾಂ.
ಸಾಕು ಬಿಡಿ, ಬೇರೆ ಕಡೆ ತಗೊಳ್ಳೋದು.
ಸೇಮ್ ನಮ್ಮ ಕಮರ್ಷಿಯಲ್ ಸ್ಟ್ರೀಟ್ ಥರ ಫೀಲ್ ಆಗ್ತಿದೆ ತಾನೇ. ಸೊ ಫ್ರಿಜ್ ತಗೊಂಬಿಟ್ಟು
ವಾಷಿಂಗ್ ಮಿಷಿನ್ ತಗೊಂಡು
ತಗೊಂಡ್ರಿ ಇವಾಗ.
ನೋಡ್ತಾ ಇದ್ದೀನಿ ಇದು. ಅದೇನು ವಾಶ್ ವಾಷಬಲ್ಲ, ಪೇಪರ್ ಪೇಪರ್
वॉशेबल है, ठंडा गर्म कुछ भी देखो, वाटर प्रूफ है।
Water proof.
ये देखो मैडम, फटने फटने वाला चीज़ नहीं, कहीं ले जाओ, वाटर प्रूफ है। दिन का काम नहीं, साल के बारह मास ही। सब में छः पीस, छः पीस तो सेट ही आता है, जो मर्जी वो ले लो।
ಓ, ನೂರು ರೂಪಾಯಿ ಚೀಸ್ ಮೆಂಡ್ ಅಂತ ಬಿಡಿ ನೋಡ್ತೀಯಾ?
<laughs>
ಅಲ್ಲಿ ನೋಡಿ, ಚೆನ್ನಾಗಿ ನೂರು ರೂಪಾಯಿ ತಗೊಂಡ ಯಾರು ಕೊಟ್ಬಿಡ್ರಿ, ದುಡ್ಡು ಕೊಡಂಗಿಲ್ಲ.
ಆ್ಯಕ್ಚುಲಿ ಬೇರೆಯವ್ರಿಗೆ ಚೆನ್ನಾಗಿರೋದು ಕೊಡ್ಬೇಕಿರಿ, ಯಾವತ್ತೋ ಒಂದಿನ ಕೊಡ್ತೀವಲ್ಲ.
ನಾನು ಹೇಳ್ತೇನೆ ಮನೆ ಕೆಲಸ.
ಸಬಕ ನೋಡಿ, ಇಲ್ಲೇ ನೋಡಿ ಸ್ಲಿಪ್ಪರ್ ಲೆದರ್. ಹ್ಞೂ ತಗೋತ್ಯಾ?
ನೀನೇ ಕೊಟ್ಟಿರೋ ಎಷ್ಟು ಬಾ. ಬೇಜಾರಾಗೋದು ಅವೇ ನಮಗೆಲ್ಲ.
ಎಷ್ಟಂದೆ?
ಕಾಲುವಾರೆ ಹೋಯ್ತು
ಹ್ಞೂ ನೋಡ್ತೀಯಾ? ಅದೆಲ್ಲರೂ ಹಾಕೋದಲ್ಲ ಮಗನೇ ಇದು.
ಅವನ ಹತ್ರನೇ ಅದೇ ಆ ಥರದ್ದು.
ಹೋಯ್ತು ನಿಂಗೆ ಮರ್ಯಾದೆಯಲ್ಲಿ.
ಬೇಡ, ಅವನ ಹತ್ರ ಬೇಜಾನ್ ಬಟ್ಟೆ ಬಟ್ಟೆ ತಗೊಳಲ್ಲ ಬಿಟ್ಟವ್ರು ಎಸ್ ಆರ್ ಜಾಸ್ತಿ.
ಬಟ್ಟೆ ಇಷ್ಟಪಡಲ್ಲ ಅಂತಿದೆ ಮತ್ತೆ.
भैया जाओ।
Two fifty.
ಹ್ಞೂ ಎಷ್ಟಿದೆ? Two hundred, two fifty. Venkatesh size ಇದ್ರೆ ತಗೋಬೋದಾಗಿತ್ತಲ್ಲ ಒಂದು ಸುಮ್ಮನೆ. ವೆಂಕಟೇಶ್ ಸೈಜ್ ಇದ್ರೆ ಬ್ಯಾಂಡ್ ಅದು ತಗೋದು. ಹಾಂ, ಎಕ್ಸೆಲ್ ನೋಡೋದ್ರಲ್ಲಿ
ಅಷ್ಟೇ ನೋಡು.
ಇದು ಚೆನ್ನಾಗಿತ್ತು, ಅದು ಚೆನ್ನಾಗಿದೆ, ಇದು ಚೆನ್ನಾಗಿತ್ತು,
ಕೆಳಗಡೆನೂ ಹಾಕೋದು, ಆ ಕಡೆ ಹಾಕೋದು.
ಇದು ಚೆನ್ನಾಗಿದೆ ನೋಡು, ಫ್ರೂಟ್ಸ್ ಗ್ರೂಟ್ಸ್.
ಚೆನ್ನಾಗಿದೆಯಾ?
ಹಾಂ,
ಅಲ್ಲಿ ಬ್ಯಾಗ್ ಚೆನ್ನಾಗಿದೆ ನೋಡ್ಬೇಕಿತ್ತು.
ಎಲ್ಲಿ?
ಬಾ ಬಾ, ಇನ್ನೂ ಅವೆ ಇಲ್ಲಿ. ಟೂ ಫಿಫ್ಟಿ ಇದು, ನಾನು ಹಂಡ್ರೆಡ್ ರುಪೀಸ್ ಅನ್ಕೊಂಡು ಬಂದು. ಎಲ್ಲ ಶೋಭಕ್ಕ
ಚೆಕ್ ಮಾಡ್ತಾರೆ.
ಅವಳೆ ತಗೊಳ್ಳೆ ತಗೊಳ್ಳೆ, ನನಗಿಂತ ಜಾಸ್ತಿ ಅವಳೆ ತಗೊಂಡೋಗಿರಿ ಇದು. ಹಾಂ
ಶೋಭಾ ಶೋಭಾ ಇಲ್ಲ,
ಇರಿ ಇರಿ, ಹೋಗ್ಲಿ ಹೋಗ್ಲಿ ಸುಮ್ಮನೆ.
ಅವಳಿಗೆ ಫೋನ್ ಬೇರೆ ಇಲ್ಲ.
ನೈಕ್ ನೈಕ್ ಇದಿದೆ first copy, Nike shoes first copy.
Mummy ಅಲ್ಲಿಂದ ಅಲ್ಲಿಗೆ ಹೋಗ್ತಾ ಇದ್ದಿಲ್ಲ. ನೋಡು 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 ನೋಡಲ್ಲಿ ಚೆನ್ನಾಗಿದೆ ನೋಡು ಮಗನ ಒಳಗಡೆ.
ಹೌದಲ್ಲ ಅವ್ರು ನಿಮ್ದು
ಎಷ್ಟೇ ಟೋಟಲ್? ತಗೋ
ಇದು
ಕೊಡಿಲಿ. ಚಿಂಟು ಇಲ್ಲ ಚಿಂಟು, ನಾನು ಅದನ್ನ ಹಾಕೊಂಡೆ ಬೇಡ ಅಂತ. ಆಗಲ್ಲ, ಇದು ಕೆಳಗಡೆ ವೈಟ್.
ನಾಳೆ ಬೇಕು.
ಏನೇ ಇವು ಕಾಲ್ ಚೈನಾ ಸರನಾ?
ಸರ ನಮ್ಮ ಫ್ಯಾಷನ್ ಮೇಲೆ ನಮ್ಗೆ ಹೋಗುತ್ತೆ.
ಕಾಲ್ಗಾರ ಹಾಕೋಬೋದು, ಕೈ ಸರಕಾರ ಹಾಕೋಬೋದು.
ಸಕ್ಕತ್ತಾಗಿದೆ ಪುಟ್ಟು. ನೋಡಿ, ಕಾಲ್ ಚೈನ್ ಎಲ್ಲ ಇದು ಕತ್ತದೆ. Vinutha ಹೇಳೋದು ಇದಲ್ವೇ? ಇದೆ.
ಹ್ಞೂ
ಹಾಂ, ಅದು ಕರಿಮಣಿ.
ಎಷ್ಟಂತದ್ದು?
ಕೊಡು ನೋಡಿ, ನೀನು ತಂದಿದ್ಯಲ್ಲ.
ಹ್ಞೂ
ಇದೇ ಥರ ತಾನೇ ನೀನು ತಂದಿರೋದು?
ಇನ್ನೂ ಚೆನ್ನಾಗಿದೆ. ಹ್ಞೂ ಹ್ಞೂ ನಡಿ. ಇವು ಎರಡೆರಡು ಬ್ಯಾಗ್ ತಗೊಂಬಂದಿದ್ದಾನೆ. ಎಷ್ಟಿದೆ? ಫಿಕ್ಸೆಡ್ ರೇಟ್ ಹಾಕಿಲ್ಲ.
ಫಿಕ್ಸೆಡ್ ಇಲ್ಲ ಇಲ್ಲ.
ಕೇಳು.
क्या बोला कितना भैया? सही रेट बोला भैया।
ಎಷ್ಟಂತೆ?
दो सौ।
ಇನ್ನೂರು ರೂಪಾಯಿ.
ಹೌದಾ?
ದೋಸೆ
ನೂರು ರೂಪಾಯಿ.
ತಗೋತೇನೆ.
ಇಸ್ಕೊ ಒಂದು ಮಗ ಪಟ ಅಂತ ಹೊಡಿತಾನೆ ಮೊದಲೇ ಅಲ್ಲ.
ಏಕೆ?
ಅದು ತಗೋ.
ಇದು.
ಹಾಂ.
ಹಾಕೊಂಡು ಚೆಕ್ ಮಾಡು.
ಎಸ್, ನೋಡಿದ್ರಿ ಅಲ್ವಾ ಹೇಗಿದೆ ಸರೋಜಿನಿ ಮಾರ್ಕೆಟ್ ಅಂತ ನೀವು ನೋಡಿರ್ತೀರ. ಹಾಗೆ ನಾನು ಕೂಡ ನೋಡಿದೆ. ಫಸ್ಟ್ ಟೈಮ್ ನೋಡೋದ್ರಿಂದ ಒಂಥರ ಖುಷಿ ಇತ್ತು. ಮತ್ತು ಏನಂತಂದರೆ, ನಾನು ಕಾ ಬೆಂಗಳೂರಲ್ಲಿ ಕಮರ್ಷಿಯಲ್ ಸ್ಟ್ರೀಟ್ ನೋಡಿದ ಹಾಗೆ ಇದು ಕೂಡ ಹಾಗೆ ಇದೆ. ಬಟ್ ಇಲ್ಲಿ ಇನ್ನೂ ಕಡಿಮೆಗೆ ಸಿಗುತ್ತೆ. ಹೌದು, ನಾನು ತೊಗೊಂಡಿದ್ದೀನಿ, ಅಕ್ಕನೂ ತೊಗೊಂಡಿದ್ದಾಳೆ ಮತ್ತು ಅಣ್ಣನೂ ತೊಗೊಂಡಿದ್ದಾನೆ. ತುಂಬ ಪರ್ಚೇಸ್ ಮಾಡಿದ್ವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆದರೆ ತೋರಿಸ್ಕೊಡ್ತೀನಿ ಏನೇನು ಪರ್ಚೇಸ್ ಮಾಡಿದ್ದೀವಿ ಅಂತ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹೀಗೆ ಇರಬೇಕು ಅಂತ ಕೇಳ್ಕೊಳ್ತೀನಿ. Bye bye, see you, love you all.